ನಮಸ್ಕಾರ ಶಿವಕಾಂತ ಗೌಡರಿಗೆ.
ಓಹೋ, ಯಾರು? ರವಿರಾಜ್. ಬರಬೇಕು ಬರಬೇಕು. ನಿಮ್ಮಂಥವರಿಗೆ ಸದಾವಕಾಲ ತೆರೆದಿರುತ್ತದೆ ಈ ನಮ್ಮ ಮನೆಯ ಬಾಗಿಲು. ಅದು ಅಲ್ಲದೆ ಹಣವಿಲ್ಲದ ಮನುಷ್ಯ ನೀರಿಲ್ಲದ ಬಾವಿ ಇದ್ದಂತೆ. ಹಾಗೆಯೇ ನಿನ್ನ ಸ್ಥಿತಿಯಾಗಿರಬಹುದು. ಕೇಳು, ನಿನಗೆ ಎಷ್ಟು ಸಾಲ ಬೇಕು ಕೇಳು. ನೀನು ಕೇಳಿದಷ್ಟು ಸಾಲ ಕೊಡಲು ಸದಾ ಸಿದ್ಧ ಈ ಶಿವಕಾಂತ ಗೌಡ.
ನಾನು ಸಾಲ ಕೇಳಲು ಬಂದಿಲ್ಲ ಸಾವುಕಾರ್ರೇ, ಸಾಲ ತೀರಿಸಲು ಬಂದಿರುವೆ. ನಿಮ್ಮ ಮನೆಗೆ ಬರುವರೆಲ್ಲರೂ ಸಾಲ ಮಾಡುವುದಕ್ಕಾಗಿ ಎಂದು ಭಾವಿಸಿರುವುದು ನಿಮ್ಮ ಮೂರ್ಖತನ.
ಸಾಲವನ್ನು ಸರಾಯಿಯಂತೆ ಸೂರೆ ಮಾಡಿ ಸಿಕ್ಕ ಸಿಕ್ಕ ಸೂಳೆಯರ ಸೆರೆಗೆಳೆದ ಸರದಾರ ಈ ಶಿವಕಾಂತ ಗೌಡ. ಅಂದ ಮೇಲೆ ನನ್ನ ಮನೆಗೆ ಬರುವವರೆಲ್ಲರೂ ಭಿಕ್ಷೆಗಾಗಿ ಬಂದವರು ಅನ್ನುವುದರಲ್ಲಿ ತಪ್ಪೇನಿದೆ?
ಬಾಯಿ ಬಿಗಿ ಹಿಡಿದು ಮಾತನಾಡು ಶಿವಕಾಂತ ಗೌಡ. ಸಿರಿತನದ ಸೊಕ್ಕಿನಲ್ಲಿ ಸಿಕ್ಕ ಸಿಕ್ಕಂತೆ ಮಾತನಾಡಿದರೆ ಪರಿಸ್ಥಿತಿ ಗಂಭೀರವಾದಿತ್ತು. ಎಚ್ಚರ
ಎಚ್ಚರ. ಸರ್ಕಾರವನ್ನೇ ನಡುಗಿಸಿ ಸಮಾಜವನ್ನೇ ಎದುರಿಸಿದ ಈ ಗೌಡನಿಗೆ ಎಚ್ಚರ. ಅದಿರಲಿ, ನೀನು ಸಾಲ ತೀರಿಸಲು ಬಂದಿರುವೆ ಎಂದು ಹೇಳುತ್ತಿರುವೆಯಲ್ಲ, ನೀನು ನನ್ನ ಹತ್ತಿರ ವ್ಯವಹಾರವನ್ನೇ ಇಟ್ಟುಕೊಂಡಿಲ್ಲ. ಅಂದ ಮೇಲೆ ನೀನು ತೀರಿಸುವುದಾದರೂ ಯಾವ ಸಾಲ?
ನಾನು ತೀರಿಸಲು ಬಂದಿರುವುದು ನನ್ನ ಸಾಲವಲ್ಲ, ನನ್ನ ಸ್ನೇಹಿತನ ಸಾಲ.
ಅಂದರೆ ಓಹೋ, ವೆರಿ ಗುಡ್, ಶಶಾಂಕನ ಸಾಲ. ರವಿರಾಜ್, ಮೆಚ್ಚಬೇಕು ನಿಮ್ಮ ಸ್ನೇಹಕ್ಕೆ. ಆ ರವಿರಾಜ್, ಆ ನಿನ್ನ ಸ್ನೇಹಿತ ಶಶಾಂಕ ಅವನ ತಂಗಿಯನ್ನು ನನ್ನ ಹತ್ತಿರ ಕಳಿಸಿಕೊಡುತ್ತೇನೆಂದು ಹೇಳಿರೋನಲ್ಲ.
ಗೌಡ, ಬಡವರೆಂದು ಬಾಯಿಗೆ ಬಂದಂತೆ ಬೊಗಳಿದರೆ ನನ್ನ ಕೋಪ ವಿಕೋಪಕ್ಕೇರುವುದು ಜೋಕೆ. ಗೌಡ, ನೀನು ಅನ್ಯಾಯದಿಂದ ಹಣವಂತನಾಗಿ ಮೆರೆಯುತ್ತಿರಬಹುದು, ಆದರೆ ಬೆವರು ಸುರಿಸಿ ಕಷ್ಟಪಟ್ಟು ಸಿರಿವಂತರಾದವರು ಇದ್ದಾರೆ ಈ ಸಮಾಜದಲ್ಲಿ. ನಿನ್ನಂತೆ ಹೇಸಿ ಕೆಲಸ ಮಾಡಿ ಬಡವರ ಕಣ್ಣಲ್ಲಿ ನೀರು ಸುರಿಸಿ ಬಂಡರೆನಿಸಿಕೊಳ್ಳುವ ಷಂಡರು ನಾವಲ್ಲ. ದುಡಿತವೇ ದುಡ್ಡಿನ ತಾಯಿ ಎಂದು ದುಡಿಮೆಯಿಂದ ಜೀವನ ಸಾಗಿಸುವ ರೈತರು ನಾವು. ಏ ಹುಚ್ಚ ಗೌಡ, ನಿನ್ನಂತೆ ಹೇಸಿ ಕೆಲಸ ಮಾಡಿ ಬಡವರ ಕಣ್ಣಲ್ಲಿ ನೀರು ನೀರು ಸುರಿಸಿ ಬಂಡರೆನಿಸಿಕೊಳ್ಳುವ ಷಂಡರು ನಾವಲ್ಲ.
ಲೇ ರವಿರಾಜ್, ಬಾಯಿ ಬಿಗಿ ಹಿಡಿದು ಮಾತನಾಡು.
ಗೌಡ, ಶಶಾಂಕನು ನಿನಗೆ ಕೊಡಬೇಕಾಗಿದ್ದು ಐದು ಸಾವಿರ.
ಶಶಾಂಕ ನನಗೆ ಕೊಡಬೇಕಾಗಿರುವುದು ಐದು ಸಾವಿರವಲ್ಲ, ಹದಿನೈದು ಸಾವಿರ. ಸಾಲ ತೀರಿಸಲು ಬಂದ ಬೆಟ್ಟ ದಾನಶೂರಕರ್ಣ.
ಗೌಡ, ಶಶಾಂಕನಿಗೆ ನೀನು ಕೊಟ್ಟದ್ದು ಐದು ಸಾವಿರ.
ಅದಕ್ಕೆ ಅಸಲು ಬಡ್ಡಿ ಸೇರಿಸಿ ಹದಿನೈದು ಸಾವಿರ. ಅದಕ್ಕೆ ಸಾಕ್ಷಿ ಈ ಪತ್ರ. ಈಗೇನ್ ಹೇಳ್ತೀಯೋ ಭಿಕಾರಿ ನನ್ನ ಮಗನೇ?
ಸಾಲ ಕೊಟ್ಟು ಸುಳ್ಳ ಸಹಿ ಹಾಕಿಸಿಕೊಂಡು ಕೈ ನೀಡಿ ಬಡ್ಡಿಗೆ ಬಡ್ಡಿ ತಿನ್ನುವ ಬಡ್ಡಿ ಕೋರ ಸುಳ್ಳೆ ಮಗನೇ.
ಏ ರವಿರಾಜ್, ನಾಲಿಗೆ ಹರಿಬಿಟ್ಟರೆ ಹರಿದು ಹಾಕುವೆ ನಿನ್ನ ನಾಲಿಗೆಯನ್ನು. ಮೇಲಾಗಿ ನನ್ನ ಮನೆಗೆ ಬಂದು ನನಗೆ ಬಾಯಿಗೆ ಬಂದಂತೆ ಬಗಳುವೆಯೇನೋ ಭೋಸಡಿಯ ಮಗನೇ. ಮೇಲಾಗಿ ಪತ್ರ ಹರಿದು ಹಾಕುವಷ್ಟು ಧೈರ್ಯ ಬಂದಿತ್ತೇನೋ ನಿನಗೆ? ಮೊದಲು ದೊಡ್ಡವರಿಗೆ ಮರ್ಯಾದೆ ಕೊಟ್ಟು ಮಾತನಾಡುವುದನ್ನು ಕಲಿತುಕೋ.
ಮರ್ಯಾದೆ ಅದು ನಿನ್ನಂತ ಬಂಡನಿಗೆ ಮರ್ಯಾದೆ. ಗೌಡ, ದುಡ್ಡಿದೆ ಎಂದು ದೊಡ್ಡವನೆಂದು ಹೇಳಿಕೊಳ್ಳುವ ದೊಡ್ಡ ಸಾಹುಕಾರ ನೀನಲ್ಲೋ. ದೊಡ್ಡವನು ದೊಡ್ಡವನು ಹೇಗಿರಬೇಕೆಂಬುವುದು ನಾನು ಕಲಿಸಿಕೊಡುತ್ತೇನೆ ಕೇಳು. ದೊಡ್ಡವನು ತಾನು ತಿನ್ನುವ ತುತ್ತನ್ನು ಹಂಚಿಕೊಳ್ಳುವವನು ದೊಡ್ಡವನು. ಕಷ್ಟ ಬಂದಾಗ ಕರುಣೆ ತೋರಿ ಕಣ್ಣೀರು ಹಾಕುವವನು ದೊಡ್ಡವನು. ಲೇ ಹುಚ್ಚ ಗೌಡ, ಬಡವನ ಬಾಳನ್ನು ಅರ್ಥೈಸಿಕೊಂಡು ಸೀಕೈ ಹಂಚಿಕೊಳ್ಳುವವನು ದೊಡ್ಡವನು. ದುಡ್ಡಿನ ಬೆಲೆ ಗೊತ್ತಿಲ್ಲದೆ ದುಡ್ಡಿನ ದರ್ಪದಲ್ಲಿ ದೌರ್ಜನ್ಯ ತೋರುವ ದಡ್ಡ ನೀನು. ರೈತರ ಹಣವನ್ನು ಎತ್ತಿ ಹಾಕಿ ಹರಾಮಿ ದುಡ್ಡಿನಲ್ಲಿ ಅಮೀರನಾಗಿ ಮೆರೆಯುತ್ತಿರುವ ನೀನೊಬ್ಬ ಹರಾಮ್ ಸೂಳೆಯ ಮಗ.
ಏ ರವಿರಾಜ್,
ಇದೇನು ಗೌಡ್ರೆ, ಬಹಳ ಗಂಭೀರವಾಗಿ ನಡೆಯುತ್ತಿದೆಯಲ್ಲ ನಿಮ್ಮಿಬ್ಬರ ವಾಗ್ವಾದ.
ಇದೆಲ್ಲ ಹಾಗೆ ಇದ್ದದ್ದೇ ವಿಕ್ರಾಂತ್. ಕಲ್ಕತ್ತಾದಿಂದ ಬಂದು ನೀನು ಸುಸ್ತಾಗಿದ್ದೀಯ, ಒಳಗಡೆ ಹೋಗಿ ರೆಸ್ಟ್ ತೆಗೆದುಕೋ. ಇದರ ಬಗ್ಗೆ ನೀನೇನು ತಲೆ ಕೆಡಿಸಿಕೊಳ್ಳಬೇಡ.
ಓ, ಹಾಗೆ ಆಗಲಿ. ಅಚ್ಚಾ.
ಗೌಡ, ತೆಗೆದುಕೋ ನಿನ್ನ ಹಣವನ್ನು.
ಗೌಡ್ರೆ, ನಿಜವಾಗಿಯೂ ಶೆಟ್ಟಿಯನ್ನು ಪಡೆಯಬೇಕಾದರೆ ನೀವು ತುಂಬಾ ಪುಣ್ಯ ಮಾಡಿರ್ಬೇಕು. ನನಗೆ ಈ ಶೆಟ್ಟಿ ಸ್ವರ್ಗ ಸ್ವರ್ಗ ತೋರಿಸಿಬಿಟ್ಟ ಈ ಶೆಟ್ಟಿ. ಗೌಡ್ರೆ, ಅವಳು ದುರ್ಗಿ ಅಷ್ಟೇ ಅಲ್ಲ, ಅಪ್ಸರೆ ಅಪ್ಸರೆ. ಓಹೋ ಗೌಡ್ರೆ, ಈ ಅವೇಕಿ ಯಾರು? ಹಣ ಎಂದರೆ ಹಾಳು ಎಂದು ತಿಳಿದಿದ್ದಾನೇನು ಈ ನನ್ನ ಮಗ?
ಇನ್ಸ್ಪೆಕ್ಟರ್, ನಾಲಿಗೆ ಬಿಗಿ ಹಿಡಿದು ಮಾತನಾಡು.
ನನಗೆ ನಾಲಿಗೆ ಬಿಗಿದು ಮಾತನಾಡು ಅನ್ನುವುದಕ್ಕೆ ನೀನ್ಯಾರು?
ಹುಲಿ, ನಿಮ್ಮಂತವರ ಪಾಲಿಗೆ ಪುಂಡ ಹುಲಿ, ಈ ಹಳ್ಳಿಯ ಹುಲಿ.
ಹುಲಿ. ಸುತ್ತಮುತ್ತಲ ಹತ್ತಾರು ಹಳ್ಳಿಗಳಲ್ಲಿ ಈ ಪುಂಡ ಪುಡಾರಿ ಗೌಡ್ರಿರುವಾಗ ನೀನ್ಯಾವ ಹುಲಿ? ಗೌಡ್ರೆ, ಯಾರಿವನು?
ಇವನು ಶಶಾಂಕನ ಸಾಲ ತೀರಿಸಲು ಬಂದ ದಾನಶೂರ ಕಲಿಯುಗದ ಕರ್ಣ ರವಿರಾಜ್ ಅಂತ.
ರವಿರಾಜ್. ಓಹೋ, ನೀನಾ ಬಡವರ ಬಂದು?
ಬಡವರ ಬಂಧು ಅಷ್ಟೇ ಅಲ್ಲ ಕಣೋ, ನಿಮ್ಮಂತ ಕುಕರ್ಮಿಗಳಿಗೆ ಯಮನಾಗಿ ಬಂದ ಧರ್ಮ ಸಿಂಧು
ಎಂದು ರವಿರಾಜ್, ಇದು ಧರ್ಮದ ಬೀಡಲ್ಲ, ಕರ್ಮದ ಕಾಡು.
ಅದೇ ಕಾಡಿನಲ್ಲಿ ಅದೇ ಕಾಡಿನಲ್ಲಿ ವಾಸವಾಗಿದೆ ಈ ಧರ್ಮದ ಹುಲಿ.
ಸುಮ್ಮನೆ ಹುಲಿ ಹುಲಿ ಎಂದು
ನಿಮ್ಮಂತ ಕೆಟ್ಟ ಮೃಗಗಳನ್ನು ಕಡಿದು ತಿನ್ನಲು ಹೊಂಚು ಹಾಕಿದೆ ಈ ಹಳ್ಳಿಯ ಹುಲಿ.
ಸುಮ್ಮನೆ ಹುಲಿ ಹುಲಿ ಎಂದು ಹೊಗಳಿಕೊಂಡರೆ ಒಂದು ದಿನ ಬಲಿಯಾಗುತ್ತೀರಿ ಈ ಹಾವಿನ ಕೈಯಲ್ಲಿ. ಸುಮ್ಮನೆ ಸಲಾಂ ಹೊಡೆದು ಹೊರಟು ಹೋಗು, ನಿನಗೆ ಸಾಲ ತೀರಿಸಲು ಆಗುವುದಿಲ್ಲ. ಹೋಗಿ ಶಶಾಂಕನಿಗೆ ಹೇಳು, ಅವನ ತಂಗಿಯನ್ನು ಈ ನಮ್ಮ ಗೌಡರ ಮನೆ ಕೆಲಸಕ್ಕೆ ಕಳಿಸುವುದು.
ಇನ್ಸ್ಪೆಕ್ಟರ್, ಬಾಯಿ ಮುಚ್ಚು ಮಗನೇ. ಸರ್ಕಾರ ಕೊಡುವ ಸಂಬಳಕ್ಕೆ ನಿಯತ್ತಿನಿಂದ ದುಡಿಯುವುದನ್ನು ಬಿಟ್ಟು ಇಂಥ ಹೇಸಿಗೌಡನ ಕೈಯಲ್ಲಿ ನಾಯಿಯಾಗಿ ಬಿದ್ದಿದೆಯಲ್ಲ, ಮನೆಗೆ ಹೋಗಿ ನೋಡು, ನಿನ್ನ ಹೆಂಡತಿ ಮತ್ತೊಬ್ಬನ ಮಗ್ಗಲಲ್ಲಿ ಮಲಗಿರುತ್ತಾಳೆ. ಮಾಡಿಕೊಂಡ ಹೆಂಡತಿಗೆ ಸುಖ ಕೊಡಲಾಗದ ಷಂಡ ಮತ್ತೊಂದು ಹೆಣ್ಣಿನ ಸುಖ ಬಯಸುವ ಬಂಡ ನೀನು. ಹೇಸಿ ಸೂಳೆಯ ಮಗನೇ, ಇಂಥ ಕೆಲಸವನ್ನು ಬಿಟ್ಟು ನಿನ್ನ ಒಳ್ಳೆಯ ಹೆಂಡತಿಗೆ ಗಂಡನಾಗಿ ಬಾಳು.
ಬಾಯಿ ಮುಚ್ಚ ಬಾಯಿ ಮುಚ್ಚಲೇ ಹಾಳು ಹಳ್ಳಿ ಹೊಂಬ. ನಮ್ಮನ್ನು ಎದುರು ಹಾಕಿಕೊಂಡು ಈ ಊರಿನಲ್ಲಿ ನೀನು ವಾಸವಾಗಿದ್ದರೆ ಅದು ನಿನ್ನನ್ನು ಬಿಟ್ಟರೆ ನಾನು ಹಠ ತೊಟ್ಟ ಘಟ ಸರ್ಪ ಇನ್ಸ್ಪೆಕ್ಟರ್ ಸೂರ್ಯಕಾಂತನೇ ಅಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಈ ನನ್ನ ಬೂಟಿನ ರುಚಿ ನಿನಗೆ ತೋರಿಸಬೇಕಾಗುತ್ತದೆ. ಎಚ್ಚರ!
ಖಾಕಿ ತೊಟ್ಟು ತಲೆ ಹಿಡಿಯುವ ಕೆಲಸ ಮಾಡುವ ನಿನ್ನಂತ ಸೂಳೆ ಮಕ್ಕಳಿರುವುದರಿಂದಲೇ ಹೆಜ್ಜೆ ಹೆಜ್ಜೆಗೂ ಸಸ್ಪೆಂಡ್ ಆಗಿ ಹೋಗುತ್ತಿದ್ದಾರೆ. ಹೇಸಿ ಸೂಳೆಯ ಮಗನೇ, ಹಳ್ಳಿಯ ಬಗ್ಗೆ ಅಷ್ಟೊಂದು ಕೇವಲವಾಗಿ ಮಾತನಾಡಬೇಡ. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟ ಸಂಗೊಳ್ಳಿ ಸುಳೆ ಮಗನ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ. ನೂರು ಕೋಟಿ ನೂರು ಕೋಟಿ ಭಾರತೀಯರ ಭದ್ರತೆಗಾಗಿ ಕಾರ್ಗಿಲದಲ್ಲಿ ಮಡೆದು ಹೋದ ಚೋಳದ ಗುಡ್ಡದ ಶಿವ ಬಸವಂತ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ. ತಲೆ ಹಿಡಕ ಸುಳ ಮಗನೇ, ನರಗುಂದ ಬಂಡಾಯದಲ್ಲಿ ರೈತರ ಚಳುವಳಿಯಲ್ಲಿ ಗುಂಡಿಗೆ ಬಲೆಯಾದ ಚಿಕ್ಕ ನರಗುಂದದ ವೀರಪ್ಪ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ. ಹೆಜ್ಜೆ ಹೆಜ್ಜೆ ಹೆಜ್ಜೆಗೊಂದು ಕೊಲೆ ಮಾಡಿ ಅತ್ಯಾಚಾರ ಅನಾಚಾರ ಮಾಡಿ ಓಡಾಡುತ್ತಿರುವ ನಿಮ್ಮಂತವರ ರುಂಡವನ್ನು ಚಂಡಾಡಲು ಬಂದ ಈ ರವಿರಾಜ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ. ಗೌಡ, ತೆಗೆದುಕೋ. ಇಂದಿಗೆ ಮುಗಿಯಿತು ನಮ್ಮ ನಿಮ್ಮ ವ್ಯವಹಾರ. ಮತ್ತೇನಾದರೂ ನಮ್ಮ ಮೇಲೆ ಹಾರಾಡಲು ಬಂದರೆ ಇನ್ನು ಮುಂದೆ ಪ್ರಾರಂಭವಾಗುವುದು ನಮ್ಮಿಬ್ಬರ ನಡುವೆ ಕ್ರಾಂತಿಯ ಕದನ. ಬರುವೆ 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 ಗೌಡ, ಮತ್ತೆ ಬರುವೆ. ಅನ್ಯಾಯ ಕಂಡಲ್ಲಿ ಆ ತೊರೆದು ಬರುವೆ, ಬಡವರಿಗಾಗಿ ಬಿರುಗಾಳಿಯಾಗಿ ಬರುವೆ. ನಿನ್ನಂತ ಸೊಕ್ಕಿನ ಶ್ರೀಮಂತರ ರುಂಡವನ್ನು ಚಂಡಾಡಿ ನಮ್ಮೂರ ಅಗಸಿಯ ಬಾಗಿಲಿಗೆ ತೋರಣ ಕಟ್ಟಲು ಬರುವೆ ಬರುವೆ ಗೌಡ, ಬರುವೆ.
ಹೋಗು ಬಡಪಾಯಿ, ಹೋಗು. ನಿನ್ನಂತ ನಾಯಿಗೆ ಹೆದರುವ ಹೇಡಿಯಲ್ಲ ಈ ಶಿವಕಾಂತ ಗೌಡ.
ಗೌಡ್ರೆ, ಬಾಯಿಗೆ ಬಂದಂತೆ ಬೊಗಳಿ ನಮ್ಮ ಮರ್ಯಾದೆಯನ್ನ ಗಾಳಿಗೆ ತೂರಿಬಿಟ್ಟ ಈ ಸೂಳೆ ಮಗ ರವಿರಾಜ್. ಇದಕ್ಕೆ ನಾವು ಮುಂದೆ ಉಪಾಯ ಹುಡುಕಲೇಬೇಕು. ಇಲ್ಲದಿದ್ದರೆ ನಮ್ಮ ಮಾನವನ್ನು ಹರಾಜು ಹಾಕಿ ಕಂಬಿ ಎಣಿಸುವ ಹಾಗೆ ಮಾಡಿಬಿಡುತ್ತಾನೆ ಈ ರವಿರಾಜ್.
ಭಯ ಪಡಬೇಡ ಸೂರ್ಯಕಾಂತ್, ಈ ಶಿವಕಾಂತ ಗೌಡ ಮನಸ್ಸು ಮಾಡಿದರೆ ಅಸಾಧ್ಯವನ್ನು ಸಾಧ್ಯವನ್ನಾಗಿ ಮಾಡಬಲ್ಲ ಈ ಗೌಡ.
ಹಾಗಾದರೆ ಮುಂದಿನ ಉಪಾಯ?
ಅದನ್ನು ಮುಂದಿನ ಅಂಕದಲ್ಲಿ ಅರಿತು ನೋಡು ಈ ಗೌಡನ ಚಾಣಕ್ಷತನವನ್ನು.
ಅಲ್ಲಿಯವರೆಗೂ ಕಾದು ಕುಳಿತುಕೊಳ್ಳುವೆ. ಗುಡ್ ಬೈ ಗೌಡ್ರೆ.
ಈ ಶಿವಕಾಂತ ಗೌಡನ ಸಿರಿ ಸಂಪತ್ತಿಗೆ ಸವಾಲು ಹಾಕಿ ಕಾಲು ಕೆದರಿ ಕದನು ಕಾಯಲು ಸಿದ್ಧವಾಗಿದೆ ಈ ಹಳ್ಳಿಯ ಹುಲಿ.
ರವಿರಾಜ್, ಸೌಂದರ್ಯದ ಸೊಬಗನ್ನೇ ಹೊತ್ತಿರುವ ನಿನ್ನ ಸಹೋದರಿ ನಿನ್ನ ಸಹೋದರಿ ಸವಿತೆಯನ್ನು ನಿನ್ನ ಕಣ್ಣಿನೆದುರಿನಲ್ಲಿಯೇ ಅವಳ ಮಾನಭಂಗ ಮಾಡಿ ಶಶಾಂಕನ ಬಾಳಿಗೆ ಮುಳ್ಳಿನ ಬೇಲಿಯನ್ನು ಹಚ್ಚಿ ಸೇಡು ತೀರಿಸಿಕೊಳ್ಳದಿದ್ದರೆ my name is Shivakanta ಗೌಡನೇ ಅಲ್ಲ.